ಬೋಳಿಯಾರ್ ಚೂರಿ ಇರಿತ ಪ್ರಕರಣ ಒಂದು ಮನೆಯಲ್ಲಿ ಆದಂತಹ ಘಟನೆ. ಶಾಸಕರನ್ನ ಸೋಲಿಸಲು ಜಂಟಿಯಾಗಿ ಪ್ರಯತ್ನಿಸಿದಂತಹ ಎರಡು ಪಕ್ಷದವರ ನಡುವೆ ನಡೆದಿರುವಂತಹ ಘಟನೆಯಾದರೂ ಕಾನೂನು ಪರ ಇರುವಂತಹ ಶಾಸಕರ ಮೇಲೆ ಗೂಬೆ ಕೂರಿಸುವ ಕೆಲಸವನ್ನ ಬಿಜೆಪಿ ಮುಖಂಡರು ಹಾಗೂ ಶಾಸಕರಿಂದ ಆಗ್ತಿದೆ ಎಂದು ಜಿಲ್ಲಾ ಕಾಂಗ್ರೆಸ್ ವಕ್ತಾರ ಅಭಿಷೇಕ್ ಉಳ್ಳಾಲ್ ಹೇಳಿದ್ದಾರೆ. ತೊಕ್ಕೊಟುವಿನ ಉಳ್ಳಾಲದ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ವಿಧಾನಸಭಾ ಚುನಾವಣಾ ಸಂದರ್ಭ ಶಾಸಕರನ್ನ ಸೋಲಿಸಲು ಜಂಟಿಯಾಗಿ ಹೋರಾಟ ನಡೆಸಿದವರೇ ತಮ್ಮೊಳಗೆ ಹೋರಾಟ ನಡೆಸ್ತಾ ಇದ್ದಾರೆ. ಇದೀಗ ಶಾಸಕರ ವಿರುದ್ಧ ಇಲ್ಲಸಲ್ಲದ ಆರೋಪಗಳನ್ನ ಮಾಡಲಾಗ್ತಾ ಇದೆ. ಭಾರತ್ ಮಾತಾ ಕಿ ಜೈ ಪ್ರಚೋದನಕಾರಿ ಎಂದು ಯಾವತ್ತೂ ಕಾಂಗ್ರೆಸ್ ಹೇಳುವುದಿಲ್ಲ. ಅಲ್ಲಿ ನಡೆದಿರುವ ನೈಜ ವಿಚಾರ ಸತ್ಯ ಸಂಗತಿಯನ್ನ ಮುಟ್ಟಿಸುವಂತಹ ಕಾರ್ಯವಾಗಬೇಕು. ಶಾಸಕರು ಕಾನೂನು ವ್ಯಾಪ್ತಿಯ ಕೆಲಸ ಕಾರ್ಯಗಳನ್ನ ಮಾಡಿದ್ರೆ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ರ್ಯಾಲಿ ನಡೆಸಿದವರು ಅನುಮತಿಯನ್ನೇ ಪಡೆಯದೆ ವಿಜಯೋತ್ಸವ ಆಚರಿಸಿದ್ದಾರೆ. ಪಕ್ಷದ ವಿಜಯೋತ್ಸವದ ವೇಳೆ ಕಾರ್ಯಕರ್ತರಲ್ಲಿ ನಾಯಕರು ನಡೆದುಕೊಳ್ಳುವಂತಹ ರೀತಿಯನ್ನ ತಿಳಿಸಬೇಕು. ಅದನ್ನು ಬಿಟ್ಟು ಶಾಸಕರ ಮೇಲೆ ಗೂಬೆ ಕೂರಿಸುವುದು ಎಷ್ಟು ಸರಿ? ಕಾಂಗ್ರೆಸ್ ಶಾಂತಿಯನ್ನ ಕೆಡಿಸುವ ಇತಿಹಾಸವೇ ಇಲ್ಲ. ಯುಟಿ ಖಾದರ್ ವೈರಿ ಎಂದು ಇರುವುದಾದಲ್ಲಿ ಕಾನೂನು ವಿರುದ್ಧವಾಗಿ ಇರುವವರು. ಬೋಳಿಯಾರ್ ಪ್ರಕರಣದಲ್ಲಿ ಸಿಸಿಟಿವಿ ಫುಟೇಜ್ ಆಧಾರದಲ್ಲಿ ತನಿಖೆ ನಡೆಯುತ್ತಿದ್ದು, ಸತ್ಯಾಂಶ ಪೊಲೀಸ್ ಇಲಾಖೆ ಜನತೆ ಮುಂದೆ ತಂದಿದೆ. ಬಿಜೆಪಿ ನಾಯಕರ ಸಲಹೆಯ ಅಗತ್ಯವಿಲ್ಲ. ಭಾರತದವನನ್ನ ಪಾಕಿಸ್ತಾನದವ ಅಂದ್ರೆ ಸುಮ್ಮನೆ ಯಾರು ಕೂರೋದಿಲ್ಲ. ಇಡೀ ಘಟನೆಯನ್ನ ಶಾಸಕರ ತಲೆಗೆ ಕಟ್ಟಿಕೊಡೋದು ಹಾಸ್ಯಾಸ್ಪದ ಎಂದ್ರು. ಈ ಸಂದರ್ಭ ಯುವ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಿಎಂ ರಾವುಫ್, ಯುವ ಕಾಂಗ್ರೆಸ್ ಅಧ್ಯಕ್ಷ ಫಿಯೋಜ್ ಸುಮಲಾರ್ ಮುಂತಾದವರು ಈ ಸಂದರ್ಭ ಉಪಸ್ಥಿತರಿದ್ದರು.
ನಡೆದಂಥ ಆ ಒಂದು ಬೋಳಿಯಾರ್ ನಡೆದಂಥ ಆ ಒಂದು ಘಟನೆ, ಅದರ ಬಗ್ಗೆ, ಅದರ ಸಲುವಾಗಿ ಇವತ್ತು ನಾವು ಪತ್ರ ಪತ್ರಿಕಾ ಮಾಧ್ಯಮವನ್ನು ಕರೆದಿದ್ದಾರೆ. ಬಂದಂಥ ನಿಮ್ಮ ಪತ್ರಿಕಾ ಮಾಧ್ಯಮವರು, ದೃಶ್ಯ ಮಾಧ್ಯಮವರನ್ನು ನಾನು ಸ್ವಾಗತಿಸ್ತೇನೆ. ಈಗ ತಾನೇ ನಾವು ಚರ್ ಮಾತಾಡಿದ್ದೇವೆ. ಈಗ ಯಾವುದೇ ಪಕ್ಷ ಆಗಿರಲಿ, ಅವರ ವಿಜಯೋತ್ಸವ ಮಾಡುವಾಗ ಯಾರು ಆರ್ಗನೈಸ್ ಮಾಡಿರ್ತಾರೆ ಅವರು ತಮ್ಮ ಕಾರ್ಯಕರ್ತರಿಗೆ ನಾವೇನು ಕೂಡ ನಿಮ್ಮ ಏನು ನೀವು ಪರ್ಮಿಷನ್ ತಗೊಂಡಿದ್ದೀರಾ, ಅದರ ಟ್ಯಾ ಸಮಯಾವಕಾಶ ಎಷ್ಟು ಅಂತೇಳಿ ನಾವು ಪ್ರಶ್ನಿಸುವುದು ನಾವು ಬರುವುದಿಲ್ಲ. ಆದರೆ ನಾವು ಹೇಳೋದಿಷ್ಟೇ, ನಿಮ್ಮ ಯಾರು ಯಾವ ನಾಯಕತ್ವದಲ್ಲಿ ಆರ್ಗನೈಸ್ ಮಾಡ್ತಾರೆ ಅವರು ಪ್ರಥಮ ಬಾರಿ ಅವರ ಕಾರ್ಯಕರ್ತರಿಗೆ ಯಾವ ರೀತಿ ನಡ್ಕೊಳ್ಬೇಕಂತೇಳಿ ಆರ್ಗನೈಸರ್ ಮಾಡುವವರು ಅವ್ರು ತಿಳಿಸ್ಬೇಕು. ಅದು ಬಿಟ್ಟು ನಾಯಕರು ನಮ್ಮ ಶಾಸಕರಿಗೆ, ನಮ್ಮ ನಾಯಕರಾದ ಸ್ಪೀಕರ್ ಸರ್ ಅವರಿಗೆ ಅವರಿಗೆ ತಲೆ ಮೇಲೆ ಕೂರಿಸುವುದು ಎಷ್ಟು ಸರಿ ಅಂತೇಳಿ ಅವರು ಆಲೋಚನೆ ಮಾಡಬೇಕು. ಈಗ ನಾವು ಕೂಡ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನಾವು ಕೂಡ ಇದ್ದೇವೆ. ನಮ್ಮ ಶಾಸಕರು ನಮಗೆ ಯಾವ ರೀತಿ ಸಲಹೆ ಕೊಡ್ತಾರಂತ ನಮಗೆ ಗೊತ್ತಿದೆ. ಎಲ್ಲಿವರೆಗೆ ಅಂತ ಹೇಳಿದರೆ, ನಮ್ಮ ಕಣ್ಣ ಮುಂದೆನೆ ಪೊಲೀಸ್ ಅಧಿಕಾರಿಗೆ ಹೇಳುವುದನ್ನು ನಮ್ಮ ಕಿವಿಯಾರೆ ನಾವು ಕೇಳಿದ್ದೇವೆ. ಕಾನೂನಿಗೆ ವಿರೋಧವಾಗಿ ಯಾರು ತಪ್ಪು ಮಾಡ್ತಾರೆ, ಅದು ನನ್ನ ಪಕ್ಷದವರಾಗಿರಲಿ ಅಥವಾ ಬೇರೆ ಪಕ್ಷ ಆಗಿರಲಿ, ಯಾವುದೇ ಧರ್ಮದವರಾಗಿರಲಿ, ನೀವು ನಿರ್ದಾಕ್ಷಿಣ್ಯವಾಗಿ ಕ್ರಮ ತೈಗೋ ತಗೊಳ್ಳಿ ಅಂತ ಹೇಳಿ ನಮ್ಮ ಕಣ್ಣ ಮುಂದೆನೆ ಹೇಳುವುದಂತ ನಾವು ಕಿವಿ ಕೊಟ್ಟಿದ್ದೇವೆ, ನಮ್ಗೆ ಗೊತ್ತಿದೆ. ನಾವು ಪಕ್ಷದಲ್ಲಿ ಬಹಳಷ್ಟು ರ್ಯಾಲಿಗಳು ಮಾಡ್ತಾ ಇದ್ದೇವೆ. ಮೊದಲನೇ ದಿವಸ ನಮ್ಮ ಶಾಸಕರು ಹೇಳ್ತಾರೆ.
ಷಡ್ಯಂತ್ರ ನಡೆಸ್ತಾ ಇದೆ.
ಕಳೆದ ಬಾರಿ ಚುನಾವಣೆಯಲ್ಲಿ ನಮ್ಮ ಶಾಸಕರನ್ನು ಸೋಲಿಸಲೇಬೇಕು ಅಂತ ಹೇಳಿ ಯಾವೆಲ್ಲ ರಾಜಕೀಯ ಪಕ್ಷಗಳು ಮತ್ತು ಯಾವುದೆಲ್ಲ ಸಂಘಟನೆಗಳು ಜಂಟಿಯಾಗಿ ಹೋರಾಟವನ್ನು ನಡೆಸುತ್ತಾ ಬಾಯಿ ಬಾಯಿ ಅಂತ ಹೇಳೋ ರೀತಿಯಲ್ಲಿ, ಅಣ್ಣ ತಮ್ಮಂದಿರು ಸಹೋದರರು ಅಂತ ಹೇಳುವಂಥ ರೀತಿಯಲ್ಲಿ ಒಟ್ಟಾಗಿಕೊಂಡು ಯು ಟಿ ಖಾದರ್ರನ್ನು ಸೋಲಿಸಬೇಕು ಅಂತ ಹೇಳುವಂಥ ಒಂದು ಕುಮ್ಮಕ್ಕು ಯಾರಿಗಿತ್ತ, ಯಾರೆಲ್ಲ ಒಂದು ಹುನ್ನಾರವನ್ನು ಇಟ್ಕೊಂಡಿದ್ರ, ಬಹುಶಃ ಅವರಿವತ್ತು ತಮ್ಮ ತಮ್ಮಲ್ಲಿ ಹೊಡೆದಾಡ್ಕೊಂಡಂಥ ಪರಿಸ್ಥಿತಿ. ಯಾರ ವಿರುದ್ಧವಾಗಿ ಜಂಟಿಯಾಗಿ ಹೋರಾಟವನ್ನು ಮಾಡಿದ್ರ ಇವತ್ತು ಅವರವರ ಹೋರಾಟವನ್ನು ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಅವರ ಒಳಗಿನ ಜಗಳಕ್ಕೆ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕೆಲವು ಶಾಸಕರುಗಳು ಇಲ್ಲ ಸಲ್ಲದ ಅಪಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ. ಭಾರತ್ ಮಾತಾ ಕಿ ಜೈ ಹೇಳೋದನ್ನು ಅದು ಪ್ರಚೋದನಕಾರಿಯಾಗಿರ್ತಕ್ಕಂಥ ವಿಷಯವ ಅಂತ ಇವತ್ತು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಜನಸಾಮಾನ್ಯರಿಗೂ ಮತ್ತು ತಾವೆಲ್ಲರಿಗೂ ಮುಟ್ಟಿಸಬೇಕಾದಂಥ ವಿಚಾರ ಏನು ಅಂತ ಹೇಳಿದರೆ, ಭಾರತ್ ಮಾತೆಗೆ ಜೈ ಹೇಳುವಂಥ ವಿಚಾರವನ್ನು ನಾವು ಯಾವತ್ತೂ ಪ್ರಚೋದನಕಾರಿ ಅಂತ ನಾವು ಹೇಳಲಿಲ್ಲ, ಹೇಳೋದೂ ಇಲ್ಲ. ಭಾರತ್ ಮಾತೆಗೆ ಜೈ ಅಂತ ನಾವು ಕೂಡ ಹೇಳುತ್ತೇವೆ, ಅವರೊಂದಿಗೆ ನಾವು ಕೂಡ ಧ್ವನಿಯನ್ನು ಸೇರಿಸ್ತೇವೆ. ಆದರೆ ಅಲ್ಲಿ ನಡೆದಂಥ ನೈಜ ಘಟನೆ ಏನಿದೆ, ಅವತ್ತು ನಿಜವಾಗ್ಲೂ ಯಾವ ಪ್ರಚೋದನಕಾರಿ ಘೋಷಣೆಗಳನ್ನು ಕೂಗಿದ್ರು ಅಂತ ಹೇಳುವಂಥದ್ದನ್ನು ಇದೀಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ತಮ್ಮಲ್ಲೆಲ್ಲರೂ ವಿನಂತಿಯನ್ನು ಮಾಡುವುದೇನು ಅಂತ ಹೇಳಿದರೆ, ಜನಸಾಮಾನ್ಯರುಗಳಿಗೆ ನೈಜವಾಗಿರ್ತಕ್ಕಂಥ ಮತ್ತು ಸತ್ಯ ಸಂಗತಿಯನ್ನು ಇವತ್ತು ನೀವು ಮುಟ್ಟಿಸಬೇಕು. ನಾವು ಯಾರೂ ಕೂಡ, ನಮ್ಮ ಶಾಸಕರಾಗಲಿ, ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತನಾಗಲಿ, ಯಾರೂ ಕೂಡ ಭಾರತ್ ಮಾತಾಕಿ ಜೈ ಹೇಳುವಂಥ ವಿಚಾರಕ್ಕೆ ನಾವು ಯಾರೂ ಕೂಡ ಅಡ್ಡಿಯನ್ನು ತರುವಂಥಲ್ಲ. ನಾವು ಹೇಳಿದರೆ ಯಾರು ಒಂದು ಪ್ರಚೋದನಕಾರಿ ಘೋಷಣೆಗಳನ್ನು ಕೂಗಿದ್ದಾರಾ, ಯಾರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರಾ, ಅವರಿಗೆ ಕಠಿಣ ಶಿಕ್ಷೆ, ಕಾನೂನಿನ ಪ್ರಕಾರ ಕಠಿಣ ಶಿಕ್ಷೆ ಆಗಬೇಕು ಅಂತ ನಮ್ಮೆಲ್ಲರ ಹೋರಾಟ ಇದೆ. ಮತ್ತು ಬಿ ಜೆ ಪಿಯ ಕೆಲವು ಶಾಸಕರು ಹೇಳುತ್ತಿದ್ದಾರೆ, ನಮ್ಮ ಯು ಟಿ ಖಾದರ್ ಅವರು ಇದರ ಬಗ್ಗೆ ಕಾನೂನು ಕ್ರಮಗಳಿಗೆ ಯಾಕೆ ಮಾತಾಡ್ತಿಲ್ಲ, ಯಾವ ವಿಚಾರವನ್ನು ಮಾತಾಡ್ತಿಲ್ಲ ಅಂತ ಹೇಳುವಂಥದ್ದು. ಭಾಳ ಸ್ಪಷ್ಟವಾಗಿ ನಾನು ಒಂದು ನೇರವಾಗಿ ಈ ವಿಚಾರವನ್ನು ಹೇಳುತ್ತೇನೆ. ಕರ್ನಾಟಕ ಘನ ಸರ್ಕಾರದ ಸ್ಪೀಕರ್ ಆಗಿದ್ದುಕೊಂಡು ಕಾನೂನು ಪ್ರಕಾರವಾಗಿ ಕಾನೂನು ವ್ಯಾಪ್ತಿಯಲ್ಲಿ ಯಾವ ರೀತಿ ಇರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕಾ ಅವರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದಲ್ಲದೆ ಪೊಲೀಸ್ ಇಲಾಖೆಗೆ ನೇರ ಮತ್ತು ದಿಟ್ಟ ನಿರ್ದೇಶನವನ್ನು ಕೊಟ್ಟಿದ್ದಾರೆ, ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಏನು ಅಂತ ಹೇಳಿದರೆ, ತಪ್ಪಿತಸ್ಥರು ಯಾರೇ ಇರಲಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲೇಬೇಕು ಅಂತ ಹೇಳುವಂಥ ವಿಚಾರವನ್ನು ಇವತ್ತು ಮಂಡಿಸಿದ್ದಾರೆ. ಇದನ್ನು ನಾನು ಜನಸಾಮಾನ್ಯರಿಗೆ ಮುಟ್ಟಿಸುವಂಥ ಜವಾಬ್ದಾರಿ ತಮ್ಮೆಲ್ಲ ಮಿತ್ರರಲ್ಲಿದೆ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇದರ ಜೊತೆಯಲ್ಲಿ ಮತ್ತೊಂದು ವಿಚಾರ ಏನು ಅಂತ ಹೇಳಿದರೆ, ನಮ್ಮ ಶಾಸಕರಿಗೆ ತಮ್ಮ ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ, ಡೆವಲಪ್ಮೆಂಟ್, ಅದು ಎಜುಕೇಷನ್ ಆಗಿರ್ಬೋದು, ವಾಟರ್ ಸಪ್ಲೈ ಆಗಿರ್ಬೋದು, ಎಲೆಕ್ಟ್ರಿಸಿಟಿ ಆಗಿರ್ಬೋದು, ರೋಡ್ಸ್ ಆಗಿರ್ಬೋದು, ಉದ್ಯೋಗ ಸೃಷ್ಟಿ ಆಗಿರ್ಬೋದು, ಇದಕ್ಕೆಲ್ಲ ಅವರು ಗಮನ ಕೊಡ್ತಾರೆ ಹೊರತುಪಡಿಸಿ ಇಂಥ ಈ ತೊಂಬತ್ತೊಂಬತ್ತು ಶೇಕಡ ಜನರ ಅಭಿವೃದ್ಧಿಗೆ ಅವರು ಗಮನ ಕೊಡ್ತಾರೆ ಹೊರತು ಹೊರತುಪಡಿಸಿ ಈ ಶೇಕಡ ಒಂದು ಪರ್ಸೆಂಟ್ ಇರುವಂಥವ್ರು ಇದ್ದಾರಲ್ಲ, ಒಂದು ಪರ್ಸೆಂಟ್ ಜನ ಯಾರು ಈ ಸಮಾಜದ ಒಂದು ಬಾಂಧವ್ಯವನ್ನು ಕೆಡಿಸುವಂಥವ್ರು, ಸಮಾಜದ ಸಮಾಧಾನವನ್ನು ಹಾಳು ಮಾಡುವಂಥವ್ರು ಯಾರಿದ್ದಾರೆ, ಅವರ ಪರವಾಗಿ ನಮ್ಮ ಶಾಸಕರು ಯಾವತ್ತಿಗೂ ನಿಲ್ಲಿಲ್ಲ, ಇನ್ನು ಮುಂದಕ್ಕೆ ನಿಲ್ಲುವುದಿಲ್ಲ ಅಂತ ಹೇಳುವಂಥ ವಿಚಾರವನ್ನು ಬಹಳಷ್ಟು ಸ್ಪಷ್ಟವಾಗಿ ತಮ್ಮ ಮುಂದೆ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಿದ್ದೇನೆ.
ಹಾಗಾಗಿ ನಮ್ಮ ವಿನಮ್ರ ವಿನಂತಿ ಏನು ಅಂತ ಹೇಳಿದರೆ, ಇವತ್ತು ಅಪಪ್ರಚಾರಗಳಿಗೆ ಜನಸಾಮಾನ್ಯರು ಕಿವಿ ಕೊಡದೆ, ಇವತ್ತು ಸುಳ್ಳು ಆರೋಪಗಳನ್ನು ಯಾರು ಭಾರತೀಯ ಜನತಾ ಪಾರ್ಟಿಯ ಶಾಸಕರುಗಳು ಮಾಡ್ತಾ ಇದ್ದಾರಾ ಅದಕ್ಕೆ ಕಿವಿಗೊಡದೆ ಸತ್ಯಾಂಶಗಳನ್ನು ಜನರು ತಿಳ್ಕೊಳ್ಬೇಕು. ಮತ್ತು ಇದೀಗಾಗಲೇ ಅಲ್ಲಿರ್ತಕ್ಕಂಥ ಸಿ ಸಿ ಕ್ಯಾಮರಾ ಫುಟೇಜ್ಗಳನ್ನು ಪೊಲೀಸ್ ಇಲಾಖೆಯವರು ವಶಪಡಿಸಿಕೊಂಡಿದ್ದಾರೆ ಮತ್ತು ಸಿ ಸಿ ಹಲವಾರು ಸಿ ಸಿ ಕ್ಯಾಮರಾದ ಫುಟೇಜ್ಗಳನ್ನು ವಶಪಡಿಸಿಕೊಂಡು ಪೊಲೀಸವರು ತಮ್ಮದೇ ತನಿಖೆ ಆಗಿರ್ತಕ್ಕಂಥ ತಮ್ಮದೇ ರೀತಿಯಲ್ಲಿ ನಡೆಸ್ಕೊಂಡು ಬಂದಿದ್ದಾರೆ. ಇದಕ್ಕೆ ಯಾರೂ ಕೂಡ ಕುಮ್ಮಕ್ಕು ಕೊಡುವಂಥದ್ದಾಗಲಿ ಹಸ್ತಕ್ಷೇಪ ಮಾಡುವಂಥದ್ದಾಗಲಿ ಮಾಡಬಾರ್ದು. ಯಾಕೆಂತ ಹೇಳಿದರೆ ನಾವು ಪ್ರೆಷರ್ ಹಾಕುವಂಥದ್ದು ಡಿಪಾರ್ಟ್ಮೆಂಟ್ಗಳಿಗಾಗ್ಬೋದು, ಪೊಲೀಸ್ ಇಲಾಖೆಗೆ ಕರೆ ಮಾಡಿ ಇನ್ಫ್ಲುಯೆನ್ಸ್ ಮಾಡಿಸುವಂಥದ್ದಾಗಿರ್ಬೋದು, ಇದನ್ನು ಭಾರತೀಯ ಜನತಾ ಪಾರ್ಟಿಯವರು ಮಾಡ್ತಾ ಇದ್ದಾರೆ. ತಿ ಅವಾಗ ಅವಾಗ ಹೋಗಿ ಬಂದು ಪೊಲೀಸ್ ಡಿಪಾರ್ಟ್ಮೆಂಟ್ಗಳಿಗೆ ನೀವು ಧಮಕಿ ಹಾಕುವಂಥದ್ದು, ಪೊಲೀಸ್ ಇಲಾಖೆಗಳಿಗೆ ನೀವು ನಿರ್ದೇಶನವನ್ನು ಕೊಡುವಂಥದ್ದು ಮಾಡಬೇಡಿ. ಯಾಕೆಂತ ಹೇಳಿದರೆ ನಮಗೆ ಬಹಳಷ್ಟು ಧೈರ್ಯ ಇದೆ, ಪೊಲೀಸ್ ಇಲಾಖೆಯ ಮೇಲೆ ನಮಗೆ ನಂಬಿಕೆ ಇದೆ, ನಾವು ಪೊಲೀಸ್ ಇಲಾಖೆನ ಗೌರವದಿಂದ ಕಾಣ್ತೇವೆ. ಯಾಕೆಂತ ಹೇಳಿದರೆ ಅವರಿಗೆ ಗೊತ್ತಿದೆ ಯಾವ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳುವಂಥದ್ದನ್ನು ತಮ್ಮಿಂದ ಬಿ ಜೆ ಪಿಯವರಿಗಿಂತ ಚೆನ್ನಾಗಿ ಜಾಸ್ತಿ ಚೆನ್ನಾಗಿ ರೀತಿಯಲ್ಲಿ ಪೊಲೀಸ್ ಇಲಾಖೆಗೆ ಗೊತ್ತಿದೆ. ಅವರನ್ನು ಅವರಷ್ಟಕ್ಕೆ ಕರ್ತವ್ಯ ನಿರ್ವಹಿಸಲಿಕ್ಕೆ ಬಿಡಿ ಅಂತ ನಾವು ಬಿ ಜೆ ಪಿಯವರಿಗೆ ಈ ಮುಖಾಂತರವಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಈಗ ಕೃತ್ಯ ಅಂತ ನಿನ್ನೆ ಆರ್ ಅಶೋಕ್ ಹೇಳಿದ್ದಾರೆ.
ಸರ್, ಯಾವುದು?
ಡ್ರ್ಯಾಗನ್ ಎಲ್ಲ ಎಣಿಸಿದ್ದು ಘೋಷಣೆ ಬೇರೆ, ಈಗ ಡ್ರ್ಯಾಗನ್ ಎಲ್ಲ ಎಲ್ಲಿಂದ ಬಂತು ಅಂತ ಆರ್ ಅಶೋಕ್ ಕೇಳಿದ್ದಾರೆ.
ಹಾ, ಅಲ್ಲ, ಅದನ್ನು ನಾನು ಹೇಳುವಂಥದ್ದು ಸರ್, ಈ ಡ್ರ್ಯಾಗನ್ ಎಲ್ಲಿಂದ ಬಂತು ಅಂತ ಆರೋಪಿಗಳ ಹತ್ರ ಕೇಳಬೇಕು, ನಮ್ಮ ಹತ್ರ ಕೇಳಿದ್ರೆ ನಮಗೆ ಇದಕ್ಕೆ ಉತ್ತರ ಇಲ್ಲ. ಇದನ್ನು ಶಾಸಕರ ಮೇಲೆ ಹೊರಿಸಿದರೆ ಶಾಸ ನೋಡಿ, ಎಲ್ಲಿಯೋ ವಿಧಾನಸಭೆಯಲ್ಲಿಯೋ ವಿಧಾನ ಪರಿಷತ್ ವಿಧಾನಸಭೆಯಲ್ಲಿ ಇರ್ತಕ್ಕಂಥ ಶಾಸಕರು ಜನಸಾಮಾನ್ಯರ ಮಧ್ಯೆ ಜನಗಳ ಒಂದು ಡೆವಲಪ್ಮೆಂಟಿನ ಬಗ್ಗೆ ಆಲೋಚನೆ ಮಾಡುವಂಥ ಶಾಸಕರ ಹತ್ರ ಆರೋಪಿ ಹತ್ರ ಡ್ರ್ಯಾಗನ್ ಎಲ್ಲಿಂದ ಬಂತು ಅಂತ ಹೇಳಿದ ಇದಕ್ಕೆ ಉತ್ತರ ಇದೆಯಾ? ಇಲ್ಲ. ಅದು ಆರೋಪಿಗಳನ್ನು ವಿಚಾರಣೆ ಮಾಡುವಂಥ ಸಂದರ್ಭಗಳಲ್ಲಿ ಪೊಲೀಸ್ ಅದರ ಬಗ್ಗೆ ಬಾಯಿ ಬಿಡಿಸ್ತಾರೆ, ಆರೋಪಿಗಳು ಅದನ್ನು ಒಪ್ಕೊಳ್ಳುವಂಥ ವ್ಯವಸ್ಥೆ ಇದೆ.
ಅದೇ ಥರ ಉಡುಪಿಯಲ್ಲಿ ಲಾಸ್ಟ್ ಟೈಮ್ ಒಂದು ಕುಟುಂಬದ ನಾಲ್ಕರನ್ನು ಕೊಲೆ ಮಾಡಿದರು, ಮೂರು ಜನ. ಆವಾಗ ಈ ಬಿ ಜೆ ಪಿಯ ಯಾವ ಶಾಸಕರು ಇರಲಿಲ್ಲ, ಯಾವ ವಿರೋಧ ಪಕ್ಷ ನಾಯಕರು ಇರಲಿಲ್ಲ. ಅದರಲ್ಲಿ ಬಂದು ಒಂದು ಅಲ್ಲಿ ಲೋಕಲ್ ಶಾಸಕರು ಹೋಗಿ ಕೇಳ್ತಾ ಇರಲಿಲ್ಲ. ಏನಾದರೂ ಒಂದು ಹಿಂದೂಗಳಿಗೆ ಗಾಯ ಆದರೆ, ಏನಾದರೂ ಕನ್ನಡನಾದರೆ ಬರಬೇಕು, ಅದು ಎಲ್ಲ ಸಮುದಾಯವನ್ನು ಒಂದೇ ಥರ ನೋಡಬೇಕು ಅಂತ ನಮ್ಮ ಆಸೆ. ನಾವು ಕಾಂಗ್ರೆಸ್ ಪಕ್ಷದವರು ಎಲ್ಲರನ್ನು ಗೌರವಿಸ್ತೇವೆ, ಎಲ್ಲರನ್ನು ಯಾವ ಥರ ನೋಡಬೇಕು ಅದೇ ಥರ ನೋಡ್ತಾ ಇದ್ದೇವೆ. ಪ್ರತಿಯೊಂದು ವಿಷಯಕ್ಕೆ ಶಾಸಕರನ್ನು ಎಳೆಯುವುದು, ಶಾಸಕರು ಯಾಕೆ ಡ್ರ್ಯಾಗನ್ ಕೊಟ್ಟು ಶಾಸಕ ಕಳಿಸಿದ್ರ? ಅದು ಆ ಈ ಡ್ರ್ಯಾಗನ್ ಹಿಡ್ಕೊಂಡವರು ಯಾರು ಅಂತ ಬಿ ಜೆ ಪಿಯವ್ರಿಗೆ ಗೊತ್ತು, ಅವರ ಸ್ನೇಹಿತರವರು. ಲಾಸ್ಟ್ ಟೈಮ್ ಎಲೆಕ್ಷನಲ್ಲಿ ಅವ್ರ ಜೊತೆ ಕೆಲಸ ಮಾಡಿದವರು, ಅವ್ರಿಗೂ ಅವರನ್ನು ವಿನ್ ಮಾಡಲಿಕ್ಕೋಸ್ಕರ ನಮ್ಮನ್ನು ಎದುರಿಸಿದವರು, ಅದರಲ್ಲಿ ಇದ್ದವರು. ಅದೇ ಆರ್ ಅಶೋಕರಿಗೆ ಕೇಳಬೇಕು, ಅವರು ಕಳಿಸಿದ್ದ ಅಂತ ಈ ಡ್ರ್ಯಾಗನ್ ಕೊಟ್ಟು.
ಹಾಗೂ ನಮ್ಮ ಶಾಸಕರು ಮಾಡಿರ್ತಕ್ಕಂಥ ಅಭಿವೃದ್ಧಿಯನ್ನು ನಂಬಿಕೊಂಡು ಜನರು ನಮಗೆ ಮತ ನೀಡುವಂಥದ್ದು. ಹಾಗಾಗಿ ನಮಗೆ ಅದರ ಬಗ್ಗೆ ಯಾವುದೇ ತಲೆ ಕೆಡಿಸುವಂಥ ಆಸಕ್ತಿ ಕೂಡ ಇಲ್ಲ, ನಾವು ಅದರ ತಲೆ ಕೆಡಿಸಲಿಕ್ಕೆ ಹೋಗುವುದು ಕೂಡ ಇಲ್ಲ. ಸಂಘಟನೆಗಳು ಜಂಟಿಯಾಗಿ ಯು ಟಿ ಖಾದರನ್ನು ಸೋಲಿಸಬೇಕು ಅಂತ ಇಲ್ಲಿ ಕಾರ್ಯವೈಖರಿ ನಡೆಸಿದೆ, ಅದೆಲ್ಲ ಸಾರ್ವಜನಿಕ ಗೊತ್ತಿರ್ತಕ್ಕಂಥ ವಿಚಾರ ಅಲ್ವಾ? ಕಳೆದ ಬಾರಿ ಯಾವುದೆಲ್ಲ ಎರಡು ರಾಜಕೀಯ ಪಕ್ಷಗಳು ಒಟ್ಟಾಗಿ ಕೆಲಸ ಮಾಡಿತ್ತ, ಇವತ್ತು ಅವರ ಒಳಗೆ ಜಗಳ ಆಗಿದೆ, ಆಗಿರುವಂಥದ್ದಷ್ಟೇ. ಹಾಗಾಗಿ ಇದು ಒಂದು ಮನೆಯಲ್ಲಿ ಆಗಿರ್ತಕ್ಕಂಥ ವಿಚಾರ. ಯಾಕೆಂತ ಹೇಳಿದರೆ ಕಳೆದ ಬಾರಿ ಜಂಟಿಯಾಗಿ ಅಣ್ಣ ತಮ್ಮಂದಿರಂತೆ ಇದ್ದುಕೊಂಡು ಯು ಟಿ ಖಾದರ್ರ ಸೋಲಿಗೆ ನೆರವಾದಂಥ ಎರಡು ಸಂಘಟನೆಗಳ ಮಧ್ಯೆ ಇವತ್ತು ಈ ಗಲಭೆ ನಡೆದಿರ್ತಕ್ಕಂಥದ್ದು.
ಅವತ್ತು ಬಾಯಿ ಬಾಯಿ ಥರ ಇದ್ರಲ್ಲ, ಅಣ್ಣ ತಮ್ಮಂದಿರ ಇದ್ರಲ್ಲ, ಅದು ಮತ್ತೆ ಏನಾಯಿತು? ಇದನ್ನು ಇವತ್ತು ಆರು ವರ್ಷಕ್ಕೆ ವಿಚಾರಣೆ ಮಾಡಬೇಕು. ಇದನ್ನು ಬಿ ಜೆ ಪಿ ಲೀಡರ್ಗಳು ಕೂತ್ಕೊಳ್ಳಿಸಿ ಕೇಳಿಸಬೇಕು. ಯಾಕೆ ಲಾಸ್ಟ್ ಟೈಮ್ ಚುನಾವಣೆ ಬಂದಂಥ ಸಂದರ್ಭಗಳಲ್ಲಿ ರಾಜಕೀಯ ಬಿ ಜೆ ಪಿಯ ರಾಜಕೀಯ ನಾಯಕರುಗಳು ಕರೆದು ಮಾತಾಡಿಸ್ಲಿಲ್ವಾ? ಆ ಸಂಘಟನೆಗೆ ಸಂಬಂಧಪಟ್ಟವರನ್ನು ಅವರ ಜೊತೆ ಮಾತುಕತೆ ನಡೆಸಲಿಲ್ವಾ? ಇವತ್ತೇನಾಗಿದೆ ಮಾತುಕತೆ ನಡೆಸಲಿಕ್ಕೆ? ಕಾಡಿಸ್ಲಿ, ಮಾತಾಡಿಸ್ಲಿ, ಏನು ವಿಚಾರ ಅಂತ ಕೇಳಲಿ.
ಅದೇ ಈ ಬಾರಿ ಲೋಕಸಭೆ ಚುನಾವಣೆಗೆ ಒಟ್ಟಿಗೆ ಆಗಿದ್ದಾರಲ್ಲ, ಬಿಜೆಪಿಯನ್ನು ಸೋಲಿಸಲಿಕ್ಕೆ ಒಟ್ಟಿಗೆ ಆಗಿದ್ದಾರಲ್ಲ.
ಯಾವುದು
ಈ ಬಾರಿ ಲೋಕಸಭೆ ಚುನಾವಣೆಗೆ ಬಹಿರಂಗ ಬೆಂಬಲ ಕೊಟ್ಟಿದ್ದಾರೆ. ಪುನಃ ಒಟ್ಟಿಗೆ ಆಗಿದ್ರಲ್ಲ.
ಇದು ನೋಡಿ, ಒಂದು ವಿಚಾರವನ್ನು ಸ್ಪಷ್ಟವಾಗಿ ಮಾಡ್ತಾನೆ. ಏನು ಅಂತ ಹೇಳಿದ್ರೆ, ಉಸ್ತುವಾರಿ ಸಚಿವರು ಬಂದಿದ್ರು. ಉಸ್ತುವಾರಿ ಸಚಿವರು ಬರುವಕ್ಕಿಂತ ಮುಂಚೆ ಅವರಿಗೆ ಆಗಿರ್ತಕ್ಕಂಥ ಟಿ ಪಿಗಿರ್ತದೆ, ಒಂದು ಪರ್ಮಿಟ್ ಇರ್ತದೆ. ಇವತ್ತು ಯಾವುದೆಲ್ಲ ಕಾರ್ಯಕ್ರಮಗಳಿದೆ ಅಂತ ಚಾಕ್ಔಟ್ ಆಗಿರ್ತದೆ. ಆ ಸಂದರ್ಭಗಳಲ್ಲಿ ಏನಾಯಿತು, ಅನಿವಾರ್ಯ ಸಂದರ್ಭ ಬಂದಂಥ ಸಂದರ್ಭಗಳಲ್ಲಿ ಅವರಿಗೆ ಇಲ್ಲಿ ಬರ್ಲಿಕ್ಕೆ ಆಗಲಿಲ್ಲ. ಆದರೂ ಕೂಡ ಆ ವಿಚಾರವಾಗಿ ಎರಡೂ ಬ್ಲಾಕ್ನ ಕಾಂಗ್ರೆಸ್ನ ಅಧ್ಯಕ್ಷರುಗಳನ್ನು ಕರೆದು ಏನಾಗಿದೆ ಅಂತ ಹೇಳಿ ಮತ್ತೆ ಡಾಕ್ಟರ್ಗಳ ಹತ್ರ ದೂರವಾಣಿಯ ಮುಖಾಂತರವಾಗಿ ಯೋಗಕ್ಷೇಮವನ್ನು ವಿಚಾರಿಸಿದ್ದಾರೆ. ಇದು ಬಹಳಷ್ಟು ಸ್ಪಷ್ಟವಾಗಿರ್ತಕ್ಕಂಥ ವಿಚಾರ. ಹಾಗೂ ಪೊಲೀಸ್ ಇಲಾಖೆಯ ಜೊತೆ ಕೂಡ ಮಾತುಕತೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡಿದ್ದಾರೆ. ಆಯ್ತಾ ಹೇಳ್ತಿದ್ದೇನೆ, ಶಾಸಕರಿಗೂ ಅಂತ ಇವತ್ತು ನಮ್ಮ ಶಾಸಕರಾಗಿದ್ದರು ಕೂಡ ಇವತ್ತು ಅವರು ಕರ್ನಾಟಕ ಘನ ಸರ್ಕಾರದ ಸ್ಪೀಕರ್ ಆಗಿದ್ದಾರೆ, ಸಭಾಧ್ಯಕ್ಷರಾಗಿದ್ದಾರೆ. ಪ್ರೋಟೋಕಾಲ್ ಇದೆ, ಅದಕ್ಕೆ ಅವರದ್ದಾದಂಥ ಪ್ರೋಟೋಕಾಲ್ಗಳಿದೆ. ಇವತ್ತು ಶಾಸಕರು ಭೇಟಿ ಕೊಡಲಿಲ್ಲ ಅಂತ ಸುದ್ದಿಯನ್ನು ಮಾಡುವಂಥವ್ರು ಬಿ ಜೆ ಪಿಯವರು. ಒಂದು ವೇಳೆ ನಮ್ಮ ಶಾಸಕರು ಭೇಟಿ ಕೊಟ್ಟರೆ ಸ್ಪೀಕರ್ ಆಗಿದ್ದುಕೊಂಡು ಕೂಡ ಇವತ್ತು ಅವರು ಅವರ ಕರ್ತವ್ಯವನ್ನು ಮರೆತು ರಾಜಕೀಯ ಹುನ್ನಾರ ಮಾಡ್ತಿದ್ದಾರೆ ಅಂತ ಅಪಪ್ರಚಾರ ಮಾಡೋರು ಕೂಡ ಇದೇ ಬಿ ಜೆ ಪಿಯವರು. ಹಾಗಾಗಿ ಇಂಥ ವಿಚಾರಗಳಿಗೆ ನಾವು ತಲೆಕೆಡಿಸ್ಲಿಕ್ಕೆ ಹೋಗೋದಿಲ್ಲ. ಬಟ್ ಯಾರೇ ಒಂದು ಹೇಳ್ತೇನೆ, ಯಾರಿಗೆಲ್ಲ ಇವತ್ತು ಅದರಿಂದ ಆಘಾತ ಉಂಟಾಗಿದೆ, ಯಾರಿಗೆಲ್ಲ ಇವತ್ತು ಆಸ್ಪತ್ರೆಗೆ ದಾಖಲಾಗಿದ್ದಾರೆ, ಅವರ ಯೋಗಕ್ಷೇಮಗಳನ್ನು ಆಸ್ಪತ್ರೆ ಮುಖಾಂತರವಾಗಿ ಮತ್ತು ಪೊಲೀಸ್ ಇಲಾಖೆಯ ಮುಖಾಂತರವಾಗಿ ನಮ್ಮ ಶಾಸಕರು ತಿಳ್ಕೊಂಡಿದ್ದಾರೆ.
ಮೊನ್ನೆ ಆದಿತ್ಯವಾರ.